ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಫೈನಲಿ ಭಾಗ್ಯ ಮಾಸ್ ಕ್ಲಾಸ್ ಅಲ್ಲ ಅಂತ ಹೇಳಿ ತೋರಿಸ್ತಿದ್ದಾರೆ. ಹಾಗಾದ್ರೆ ಮನೆಯಿಂದ ಹೊರಗಡೆ ನಿಜವಾಗ್ಲೂ ದಬ್ಬಿದ್ನ ತಾಂಡವ್ ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಪೊಲೀಸ್ ಅವರು ಹೇಳ್ತದ ಹೇಳಿದ್ದಾರೆ, ನಿನ್ನ ಹೆಂಡತಿ ಮನಸ್ಸು ಮಾಡಿದರೆ ಮಾತ್ರ ಕೇಸ್ ವಾಪಸ್ ತೊಗೊಂಡ್ರೆ ನಿನ್ನನ್ನು ಬಿಡುಗಡೆ ಮಾಡೋದು, ಇಲ್ಲಾಂದರೆ ನಿನ್ನ ಅರೆಸ್ಟ್ ಮಾಡಿ ಕರ್ಕೊಂಡೋಗಿ ಸಖತ್ತಾಗಿ ರುಬ್ತೀನಿ ಅಂತ ಹೇಳಿದ್ದಾರೆ. ಈ ಕಡೆ ಶ್ರೇಷ್ಠನೂ ಅರೆಸ್ಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಹಾಗಾಗಿ ನಾನು ಹೆಂಡತಿ ಜೊತೆ ಮಾತಾಡ್ತೇನೆ ಮೇಡಮ್, ಸ್ವಲ್ಪ ಟೈಮ್ ಕೊಡಿ, ಖಂಡಿತ ನನ್ನ ಹೆಂಡತಿ ಅಕ್ಸೆಪ್ಟ್ ಮಾಡ್ಕೋತಾರೆ ಕಂಪ್ಲೇಂಟ್ ವಾಪಸ್ ತೊಗೊಳೋದಕ್ಕೆ ಅಂತ ತಾಂಡವ್ ಟೈಮ್ ತಗೋತಾರೆ. ಅದೇ ಕಾರಣಕ್ಕೆ ಇಲ್ಲಿ ಪೊಲೀಸವರು ಹೊರಗಡೆ ನಿಂತಿದ್ದಾರೆ. ಈ ಕಡೆ ಭಾಗ್ಯ ಅಂತೂ ಕಾಲ್ ಮೇಲೆ ಕಾಲು ಹಾಕೊಂಡು ಸೋಫಾ ಮೇಲೆ ಕುತ್ಕೊಂಡಿದ್ದ. ಈ ಕಡೆ ನಿಮ್ಮನ್ನು ಬಿಡುಗಡೆಗೊಳಿಸೋಕೆ ಒಪ್ಕೋತೀನಿ ಕಂಪ್ಲೇಂಟ್ ವಾಪಸ್ ತಗೊಳ್ಳೋದಕ್ಕೆ, ಬಟ್ ಕಂಡೀಷನ್ಸ್ ಇದೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ಈ ಕಡೆ ಕಂಡೀಷನ್ಸ್ ಏನು ಅಂತ ಹೇಳ್ಬಿಡು ಭಾಗ್ಯ, ತಕ್ಷಣಕ್ಕೆ ನಾನು ಒಪ್ಕೊಂಡ್ಬಿಡ್ತೀನಿ ಅಂತ ಹೇಳ್ತಿದ್ದಾರೆ ಈ ಕಡೆ ತಾಂಡವ್ ಕೂಡ. ಜೊತೆಗೆ ಈ ಕಡೆ ಭಾಗ್ಯ ಹೊಡೆಯೋ ಡೈಲಾಗ್ಗೆ ಮಕ್ಳುಗಳಂತೂ ಫಿದಾ ಆಗದೆ ಶಿಲ್ಲಿನೇ ಬಾರಿಸ್ತಿದ್ದಾರೆ. ಅಮ್ಮ ಏನಮ್ಮ ನೀನು ಹೊಡೆಯೋ ಡೈಲಾಗ್ಗೆ ಥಿಯೇಟ್ರಲ್ಲಿ ಇದ್ದಿದ್ರೆ ನಿನ್ನ ಫ್ಯಾನ್ಸ್ ಎಲ್ಲ ಭಾಗ್ಯ ಅಂತ ಹೇಳಿ ಹೇಳ್ತಾ ಇದ್ರು ಅಂತ ಹೇಳ್ತಿದ್ದಾರೆ. ಜೊತೆಗೆ ಈ ಕಡೆ ಶ್ರೇಷ್ಠ ಅಂತೂ ಏನು ಭಾಗ್ಯ ಅಡ್ವಾಂಟೇಜ್ ತಗೋತಾ ಇದೆಯಾ, ನಾವು ಮಾಡಿದ್ವಿ ಅಂತ ನೀನು ಕೂಡ ಅದನ್ನೇ ಮಾಡ್ತಾ ಇದೆಯಾ ಅಂತ ಕೇಳ್ತಾ ಇದ್ರೆ ಹೌದು ಅದೇ ರೀತಿ ಅನ್ಕೋ, ಅಡ್ವಾಂಟೇಜ್ ತಗೋತಿದ್ದೀನಿ ಅಂತ ಅನ್ಕೋ ಅಂತ ಹೇಳ್ತಿದ್ದಾರೆ ಭಾಗ್ಯ ಕೂಡ. ನೀನು ಇಷ್ಟು ದಿನ ನೋಡಿದ ಭಾಗ್ಯ ಇದಲ್ಲ, ಮೊದಲು ಇದ್ದದ್ದು ಭಾಗ್ಯನೇ ಬೇರೆ, ಇವತ್ತಿರೋ ಭಾಗ್ಯನೇ ಬೇರೆ. ಯಾವಾಗ ಇವರು ಎಲ್ಲರನ್ನ ಕೂಡ ಅಪ್ಪ ಅಮ್ಮ ಮಕ್ಕಳ ಸಮೇತ ಮನೆಯಿಂದ ಹೊರಗಡೆ ಹಾಕಿದ್ರು ಅವತ್ತೇ ಭಾಗ್ಯ ಹೊಸ ಅಧ್ಯಾಯ ಶುರುವಾಗಿದೆ. ಇನ್ನೇನೇ ಇದ್ರೂ ಹೊಸ ಅಧ್ಯಾಯದ ಹೊಸ ಭಾಗ್ಯ ಅಷ್ಟೇ ನೀವು ಕಾಣೋದು ಅಂತ ಹೇಳಿ ಭಾಗ್ಯ ಮಸ್ತ್ ಡೈಲಾಗ್ನ ಹೊಡಿತಾರೆ. ಅಮ್ಮ ನೀನಂತೂ ಕ್ಲಾಸ್ ಅಲ್ಲ ಮಾಸ್ ಅಂತ ತೋರಿಸ್ಕೊಟ್ಬಿಡಮ್ಮ, you are super simply super ಅಂತ ಹೇಳ್ತಿದ್ದಾಳೆ ಮಗಳು ತನ್ವಿ ಕೂಡ. ಈ ಕಡೆ ಸುಂದ್ರಿ ಅವರಂತೂ ಶಿಳ್ಳೆ ಹೊಡಿರೋ ಚಪ್ಪಾಳೆ ಜೊತೆಗೆ ಅಂತ ಹೇಳಿ ಶಿಳ್ಳೆ ಬಾರಿಸ್ತಿದ್ದಾರೆ. ನಂತರ ಈ ಕಡೆ ಪೂಜಾ ಕೂಡ ಅಕ್ಕನ ಹೊಗ್ಲುತ್ತಿದ್ದಾರೆ, ಅಕ್ಕ ನೀನು ಸೂಪರು ಸೂಪರು ಅಂತ. ಏನು ಹೊಗ್ಲಿಕ್ಕೆ ಸುರಿಮಳೆ ಬರ್ತಾ ಇದ್ರೆ ಈ ಕಡೆ ತಾಂಡವ್ ನೋಡು ಭಾಗ್ಯ ಗುಣಗಾನ ಆಮೇಲೆ ಮಾಡ್ಕೋಬಹುದಲ್ವಾ, ನಿನ್ನ ಕಂಡೀಷನ್ ಏನು ಅಂತ ಹೇಳಿದ್ರೆ ನಾನು ಈಗಲೇ ಒಪ್ಕೋತೀನಿ, ಯಾವ ಕಂಡೀಷನ್ ಇದ್ರೂ ಪರವಾಗಿಲ್ಲ ಅಂತ ಹೇಳ್ತಾರೆ ತಾಂಡವ. ಅದಕ್ಕೆ ಈ ಕಡೆ ಭಾಗ್ಯ ಮೊದಲನೇ ಕಂಡೀಷನ್ ಅಂತ ಹೇಳಿ ತನ್ನ ಅತ್ತೆ ಮಾವನ ಬಗ್ಗೆ ಯೋಚನೆ ಮಾಡ್ತಾರೆ. ಅವತ್ತು ಅಪ್ಪ ಅಮ್ಮ ಹೋಗ್ತೀನಿ ಅಂದಿದ್ರೆ ಹೋಗಿದ್ರೆ ಹೋಗ್ಬೋದು, ಯಾರೇ ನಿಮ್ಮನ್ನು ತಡೀತಾರೆ, ಹೋಗ್ತಾ ಇರ್ರಿ, ಸೊಸೆನೆ ಮಗಂಗಿಚ್ಚ ಹೆಚ್ಚು ಅಂದಮೇಲೆ ಹೋಗ್ತಾ ಇರ್ಬೋದು ಅಂತ ಹೇಳಿದ ಮಾತುಗಳು. ಮಗ ಮಾತ್ರ ನಿದ್ದೆಲೂ ಜ್ವರದಲ್ಲೂ ಅಪ್ಪ ಅಮ್ಮ ಜೊತೆಲಿರಬೇಕು, ನಾವು ಯಾವತ್ತೂ ದೂರ ಆಗಬಾರ್ದು, ನಾವೆಲ್ಲ ಒಂದೇ ಮನೆಯಲ್ಲಿರಬೇಕು, ಜೊತೆಯಾಗೇ ಇರಬೇಕು ಅಂತ ಹೇಳಿ ಒಂದು ಕನ್ವರ್ಸ್ತಾ ಇದ್ದಿದ್ದು ಎಲ್ಲವನ್ನೂ ಕೂಡ ನೆನಪು ಮಾಡ್ಕೊಂಡಂತಹ ಭಾಗ್ಯ, ನಾನು ಒಂದು ನಾನಾಗಿ ಯೋಚನೆ ಮಾಡ್ತಾ ಇಲ್ಲ, ಒಂದು ತಾಯಿಯಾಗಿ ಅತ್ತೆ ಮಾವನ ಬಗ್ಗೆ ಯೋಚನೆ ಮಾಡ್ತಾ ಈ ಒಂದು ನಿರ್ಧಾರವನ್ನು ತಗೋತಿದ್ದೀನಿ, ನಂದೇನೂ ಆಗತ್ತೆ ಅಂತ ಅಂದ್ಕೊಂಡಿದ್ದೆ ತನ್ನ ಮೊದಲ ಕಂಡೀಷನನ್ನು ಹೇಳೋದಕ್ಕೆ ಮುಂದಾಗ್ತಾಳೆ. ಈ ಕಡೆ ತಾಂಡವ್ ಏನಿರ್ಬೋದು ಅಂತ ಅನ್ಕೋತಿದ್ರೆ ಇಷ್ಟು ದಿನ ನಾವು ಅಲ್ಲಿದ್ವಿ, ಆದರೆ ಇನ್ನು ಮುಂದೆ ನಾವು ನಮಗೋಸ್ಕರ ಕಟ್ಸಿರೋ ಮನೆಯಲ್ಲಿ ಅತ್ತೆ ಮಾವ ನಾನು ಮಕ್ಕಳು ಸುಂದ್ರಿ ಪೂಜಾ ಎಲ್ಲರೂ ಕೂಡ ನಿಮ್ಮ ಸಮೇತ ಜೊತೆಯಾಗೆ ಇರ್ತೇವೆ ನಮ್ಮ ಅತ್ತೆ ಮಾವನ ಹೆಸರಿರೋ ಜಾಗದಲ್ಲಿ ಅಂತ ಹೇಳ್ತಾರೆ. ಈ ಕಡೆ ತಾಂಡವಂತೂ ಸುತ್ತ ಆರಾಮ್ ಒಪ್ಕೊಳ್ಳೋದಿಲ್ಲ, ಇನ್ನೂ ಕೂಡ ಮನುಷ್ಯಂಗೆ ಬುದ್ಧಿನೇ ಬಂದಿಲ್ಲ. ಈ ಕಡೆ ಇಲ್ಲ ಇಲ್ಲ ಅಪ್ಪ ಅಮ್ಮ ಮಕ್ಕಳು ಓಕೆ, ನೀನು ಯಾಕಿರಬೇಕು, ಆ ಸುಂದ್ರಿ ಮಾತೆ ಪೂಜೆ ಆಗಿರಬೇಕು, ನೀವೆಲ್ಲ ಹೋಗ್ತಾರಿ ಅಂದ ತಕ್ಷಣ ಹೌದಾ ಸರಿ ಸುಂದ್ರಿ ಪೂಜೆ ನಾವು ಹೋಗೋಣ ಬನ್ನಿ ಸುಂದ್ರಿ ಅಕ್ಕ, ಅತ್ತೆ ಮಾವ ಮಕ್ಕಳು ಇಲ್ಲಿ ಉತ್ಕೊಳ್ಳಿ, ಹೊರಗಡೆ ಪೊಲೀಸವರಿದ್ರೆ ಅಲ್ಲೇ ಕಂಪ್ಲೇಂಟ್ನ ನಾನು ಕೊಟ್ಟಿರೋದು ಕನ್ಫರ್ಮು, ಹೋಗಿ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗಿ ಅಂತ ಹೇಳ್ಬಿಟ್ಟು ಹೋಗ್ಬಿಡೋಣ ಬನ್ನಿ ಅಂತ ಹೇಳ್ತಿದ್ದಾಗ ಈ ಕಡೆ ಬೇಡ ಬೇಡ ತಮಾಷೆ ಮಾಡಿದೆ ಭಾಗ್ಯ, ನೀನು ನನ್ನ ಮುದ್ದು ಭಾಗ್ಯ ಅಲ್ವಾ ಹಾಗೆ ಹೀಗೆ ಅಂತ ಏನು ಹೆವಿ ಡೈಲಾಗ್ ಹೊಡಿತಿದ್ದಾರೆ. ಈ ಕಡೆ ಏನು ಭಾವ ಇಷ್ಟು ಬೇಗ ಪ್ಲೇಟ್ ಚೇಂಜ್ ಮಾಡ್ತೀರಾ, ಅಯ್ಯೋ ಸೋತು ಹೋದೆ ಸೋತೆ ಹೋದೆ ನಾನು ಹೋದೆ ಅಂತ ಹೇಳಿ ಮಸ್ತ್ ಟ್ರೆಂಡಿ ಸಾಂಗ್ನ ಬೇರೆ ಆಡ್ತಾಳೆ ಈ ಕಡೆ ಪೂಜೆ. ನಂತರ ಈ ಕಡೆ ಭಾಗ್ಯ ಒಂದು ಕಂಡೀಷನ್ಗೆ ನೋಡು ಭಾಗ್ಯ, ನನಗೆ ಈ ಕಂಡೀಷನ್ಗಂತೂ ಒಪ್ಪಿಗೆ ಇದೆ, ಜೇನಿನ ಗೂಡು ನಾವಲ್ಲ ಬೇರೆ ಆದರೆ ಜೇನಿಲ್ಲ ಅಂತ ಹೇಳಿ ಹಾಡನ್ನೇ ಹಾಡ್ಬಿಡ್ತಾರೆ. ಈ ಕಡೆ ತಾಂಡವ್ ಈ ಕಡೆ ಶ್ರೇಷ್ಠ ಅಂತೂ ಉರ್ದು ಹೋಗ್ತಿದ್ದಾಳೆ, ಏನೋ ಆಯಿತು ಈ ಕಂಡೀಷನ್ ಕತೆ, ಹೋಗಲಿ ಹೊಗೆ ಹಾಕ್ಕೊಳ್ಳಿ ಅಂದ್ಕೊಂಡ್ರೆ ಇನ್ನೂ ಒಂದು ಕಂಡೀಷನ್ ಇದೆ ಅಂತ ಹೇಳ್ತಿದ್ದಾರೆ ಭಾಗ್ಯ. ಇನ್ನೂ ಒಂದು ಕಂಡೀಷನ್ ಇದೆ, ಅಬ್ಬಾ ಏನಿರ್ಬೋದು ಕಂಡೀಷನ್ ಅಂತ ಅಂದ್ಕೊಂಡು ಟೆನ್ಷನಲ್ಲಿ ಕೇಳ್ತಾ ಇದ್ರೆ ಎರಡನೇ ಕಂಡೀಷನ್ ನಿಜವಾಗ್ಲೂ ಶಾಕಿಂಗ್ ಆಗ್ತದೆ. ನಂತರ ಈ ಎರಡನೇ ಕಂಡೀಷನ್ಗೆ ಪಾಪ ಒಪ್ಕೊಳ್ಳೋದು ಕಷ್ಟ ಆಗ್ಬೋದು, ಆದರೆ ಒಪ್ಕೊಳ್ಳೇಬೇಕಾಗುತ್ತೆ ಅಂತ ಹೇಳ್ತಿದ್ದಾರೆ. ಏನದು ಹೇಳು ಭಾಗ್ಯ, ಖಂಡಿತವಾಗ್ಲೂ ಒಪ್ಕೋತೀನಿ ಅಂತ ತಾಂಡವ್ ಹೇಳ್ತಿದ್ದಾರೆ. ಈ ಕಡೆ ಭಾಗ್ಯ ಅದು ಶ್ರೇಷ್ಠನ ನೀವೇ ಕೈ ಹಿಡಿದು ಹೊರಗಡೆ ಹೋಗಿ ದಬ್ಬಬೇಕು ಅಂತ ಹೇಳ್ತಾರೆ. ಈ ಕಡೆ ತಾಂಡವ್ ಶ್ರೇಷ್ಠನ ಶ್ರೇಷ್ಠ ತಾಂಡವನ ನೋಡ್ತಿದ್ದಾರೆ, ತುಂಬ ಅತಿ ಆಗ್ತದೆ ಭಾಗ್ಯ, ನಿಂದಂತೂ ನಿಜವಾಗ್ಲೂ ಅಡ್ವಾಂಟೇಜ್ ತೊಗೋತಾ ಇದೆಯಾ ಅಂದಾಗ ಹೌದು ಅಡ್ವಾಂಟೇಜ್ ತೊಗೋತಾ ಇದ್ದೀನಿ, ಎನ್ಕ್ಯಾಶ್ ಮಾಡ್ಕೋತಿದ್ದೀನಿ ಅಂತಾನೆ ಅನ್ಕೋ, ಅದ್ರಲ್ಲಿ ಏನಿದೆ ಅಂತ ಭಾಗ್ಯ ಹೇಳ್ತಿದ್ದಾರೆ. ಈ ಕಡೆ ತಾಂಡವ್ಗೆ ಪಾಪ ತುಂಬ ಕಷ್ಟ ಆಗತ್ತೆ, ಅದೇ ಕಾರಣಕ್ಕೆ ಪ್ಲೀಸ್ ಭಾಗ್ಯ ಹೋಗು ಅಂತ ಹೇಳಿದರೆ ನಾನೇ ಹೋಗು ಅಂತ ಹೇಳ್ತೀನಿ, ಅವಳು ಹೋಗ್ಬಿಡ್ತಾಳೆ, ನಾವೆಲ್ಲ ಈ ಮನೇಲಿ ಜೊತೇಲಿರೋಣ, ಪ್ಲೀಸ್ ಭಾಗ್ಯ ಇದೊಂದು ಬೇಡ, ಕೈ ಹಿಡಿದು ದಬ್ಬೋದು ಎಲ್ಲ ಅಂತ ಹೇಳ್ತಿದ್ರೆ ಏನು ಹೋಗ್ತಿರೋ ಅಥವಾ ಪೂಜಾ ಹೊರಗಡೆ ಪೊಲೀಸವರು ಇದ್ದಾರೆ ಹೋಗು ನೋಡು, ಹೋಗಿ ಕರ್ದ್ಬಿಡ್ಬಾ ಅಂತ ಹೇಳ್ತಿದ್ದಾರೆ. ಈ ಕಡೆ ಬೇಡ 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 ನಾನು ಹೊರಗಡೆ ದಬ್ತೀನಿ ಅಂತ ತಾಂಡವ್ ಒಪ್ಕೋತಾರೆ. ಬೇಡ ತಾಂಡವ್ ನಿಜವಾಗ್ಲೂ ಬೇಡ ಇದು ಅಂತ ಶ್ರೇಷ್ಠ ಹೇಳ್ತಾ ಇದ್ರು. ಏನು ನಿನಗೇನು ಅರ್ಥ ಆಗಲ್ವಾ, ಸುಮ್ಮನೆ ನಡಿ ಇಲ್ಲಿಂದ, ಇಲ್ಲ ಅಂದರೆ ನಾನು ಜೈಲ್ಗೆ ಹೋಗ್ಬೇಕಾಗತ್ತೆ. ತುಂಬ ಸೆಲ್ಫಿಶಾಗಿ ಯೋಚನೆ ಮಾಡ್ತಿದ್ದಾರೆ ತಾಂಡವ್. ಈ ಕಡೆ ಶ್ರೇಷ್ಠನ ದರ ದರ ಅಂತ ಎಳ್ಕೊಂಡು ಹೋಗಿದ್ದೆ, ಈ ಕಡೆ ಮೆಟ್ಲಿಂದ ಕರ್ಕೊಂಡು ಎಳ್ಕೊಂಡು ಹೋಗ್ತಾ ಇದ್ದಾರೆ. ಜೊತೆಗೆ ಈ ಕಡೆ ಅಮ್ಮನ ಹತ್ರ ಇಬ್ಬರು ಮಕ್ಕಳು ಬಂದಿದ್ದೆ, ಅಮ್ಮನ ಅಪ್ಕೊಂಡು ಖುಷಿ ಪಡ್ತಾ ಇದ್ರೆ ನಮ್ಮ ಭಾಗ್ಯ ಎಷ್ಟು ಚೆನ್ನಾಗಿ ಪಾಠ ಕಲಿಸ್ತಿದ್ದಾಳೆ ಅಂತ ಹೇಳಿ ಅತ್ತೆ ಅಪ್ಪ ಎಲ್ಲ ಕೂಡ ಖುಷಿ ಪಡ್ತಿದ್ದಾರೆ. ಈ ಕಡೆ ಸುಂದರಿ ಅಂತೂ ಸೂಪರ್ ಭಾಗ್ಯ, ನೀನಂತೂ ಮಸ್ತಕ ಮಸ್ತ್ ಅಂತ ಹೇಳ್ತಿದ್ದಾರೆ. ಈ ಕಡೆ ಅತ್ತೆ ಕೂಡ ಖುಷಿ ಪಡ್ತಾರೆ. Because ಇಲ್ಲಿ ತಾಂಡವ ಒಂದು ಕಂಡೀಷನ್ಗೆ ಒಪ್ಕೊಳ್ತಾ ಇದ್ದಿದ್ರೆ ಭಾಗ್ಯ ಕಂಪ್ಲೇಂಟ್ ಕೊಡೋದಲ್ಲ, ಅಪ್ಪ ಅಮ್ಮನೇ ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೇಳಿದ್ರು. ಅಂಥದ್ರಲ್ಲಿ ಈಗ ತಾಂಡವ್ ಶ್ರೇಷ್ಠನ ಮನೆಯಿಂದ ಹೊರಗಡೆ ಹಾಕಿ ತನ್ನ ಸೊಸೆ ಗೆಲ್ತಾ ಇದ್ರೆ ಖುಷಿ ಆಗೋದಿಲ್ವ? ಖಂಡಿತ ಖುಷಿ ಪಡ್ತಿದ್ದಾರೆ. ಜೊತೆಗೆ ಇದರ ನಡುವೆ ಶ್ರೇಷ್ಠ ಆಗಲ್ಲ ಹೋಗಲ್ಲ ಅಂದಾಗ ಸೊನ್ನೊಂದವ್ರು ತೆಗೆದು ಶ್ರೇಷ್ಠ ಕೆನೆಗೆ ಒಂದು ಬಾರಿಸಿದ್ರು ಕೂಡ. ನಂತರ ಈ ಕಡೆ ತಾಂಡವ್ ಶ್ರೇಷ್ಠನ ಇಟ್ಕೊಂಡು ಎಳ್ಕೊಂಡು ಬಂದು ಬಿಸಾಕ್ತಿದ್ದಾಗೆ ತಾಂಡವ್ ಇದು ತುಂಬ ಅತಿ ಆಗ್ತದೆ ಅಂದಾಗ ಮೊದಲು ಇದರಿಂದ ತಪ್ಪಿಸ್ಕೊಳ್ಳೋಕೆ ನೋಡಬೇಕು, ಏನು ಮಾತಾಡ್ತಿದ್ಯಾ ನೀನು ಅಂತ ಹೇಳಿ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಈ ಕಡೆ ಪೊಲೀಸವರು ಇನ್ನೂ ಏನ್ರಿ ಬರಲೇ ಇಲ್ವಲ್ಲ ಅವರು ಅಂತ ಕಾನ್ಸ್ಟೇಬಲ್ ಕೇಳಿದ್ದಕ್ಕೆ ಬರ್ತಿದ್ದಾರೆ ಮೇಡಮ್ ಅಂತ ಹೇಳ್ತಾರೆ. ನಂತರ ಶ್ರೇಷ್ಠ ತಾಂಡವ್ ಇಬ್ಬರು ಬಂದಿದ್ದಕ್ಕೆ ಏನು ಇಬ್ಬರು ಕೂಡ ಓಡೋಗೋಣ ಅಂತ ಏನಾದರೂ ಪ್ಲ್ಯಾನ್ ಕ್ಲೀನ್ ಮಾಡ್ಕೊಂಡಿದ್ರೆ ಹೆಂಗೆ ಅಂತ ಕೇಳ್ತಾ ಇದ್ರೆ ಹಾಗೇನಿಲ್ಲ ಮೇಡಮ್ ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಭಾಗ್ಯ ಬರ್ತಾರೆ. ಭಾಗ್ಯ ಬರ್ತಿದ್ದಾಗ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗೋದಮ್ಮ ಅಂತ ಕೇಳ್ತಿದ್ರೆ ಬೇಡ ಮೇಡಮ್, ನಾನು ನನ್ನ ಕಂಪ್ಲೇಂಟ್ನ ವಾಪಸ್ ತೊಗೋತಾ ಇದ್ದೀನಿ, ಯಾಕಂದರೆ ನನ್ನ ಗಂಡಂಗೆ ಸ್ವಲ್ಪ ಅರ್ಥ ಮಾಡಿಸೋದು ಕಷ್ಟ ಆಗುತ್ತೆ, ಸ್ವಲ್ಪ ನಿಧಾನವಾಗಿ ಅರ್ಥ ಮಾಡ್ಕೋತಾರೆ. ನಾನೇ ಎಲ್ಲವನ್ನ ಕೂಡ ಬಿಡಿಸಿ ಅರ್ಥ ಮಾಡಿಸಿದ್ದೀನಿ, ಈಗ ಅವರು ಅರ್ಥ ಮಾಡ್ಕೊಂಡಿದ್ದಾರೆ, ಇನ್ನು ಹುಡುಗಿ ಜೊತೆ ಸಂಬಂಧ ಇಟ್ಕೊಳ್ಳಲ್ಲ, ಮದುವೆ ಆಗೋದಿಲ್ಲ ಅಂತ ಕೂಡ ಹೇಳಿದ್ದಾರೆ. ನಾನು ಕಂಪ್ಲೇಂಟ್ ವಾಪಸ್ ತಗೋತೀನಿ ಅಂದಾಗ ನೋಡಪ್ಪ ಇಂಥ ಹೆಂಡತಿ ಸಿಗೋದಕ್ಕೆ ಪುಣ್ಯ ಮಾಡಿದ್ಯಾ ನೀನು, ಭಾಗ್ಯ ಅಂತ ಹೆಂಡತಿ ಪಡೆಯೋದಕ್ಕೆ, ಇನ್ನು ಮುಂದೆ ಎಂಥ ತಪ್ಪನ್ನು ಮಾಡಬೇಡ ಅಂತ ಅವ್ರು ಹೋಗ್ತಾರೆ. ಈ ಕಡೆ ಭಾಗ್ಯ ಅಂತೂ ತಾಂಡವನ ಕಣ್ಸನೆ ಮಾಡಿದ್ರೆ ಶ್ರೇಷ್ಠನ ಹೊರಗಡೆ ದಬ್ರಿ ಅಂತ ಹೇಳ್ತಿದ್ದಾರೆ. ಈ ಕಡೆ ಶ್ರೇಷ್ಠನ ಹಿಡ್ಕೊಂಡು ಎಳ್ಕೊಂಡು ಬಂದಿದ್ದಲ್ಲ ರೀ, ಈ ಕಡೆ ಗೇಟಿಂದ ಹೊರಗಡೆ ಹಾಕೊಂಡು ದಬ್ಬಿದ್ದೆ ಈ ಕಡೆ ರೋಡಿಗೆ ಬಂದು ಬಿದ್ಕೋತಾಳೆ. ಈ ಕಡೆ ಶ್ರೇಷ್ಠ ಬೀದಿಗೆ ಬಿದ್ದುಬಿಟ್ಲಲ್ಲಪ್ಪ ಶ್ರೇಷ್ಠ ಮಾಡಿದ ಕರ್ಮಕ್ಕೆ. ಈ ಕಡೆ ಮನೆಯವರೆಲ್ಲರೂ ಕೂಡ ಬರ್ತಾರೆ, ಎಲ್ರಿಗೂ ಕೂಡ ಖುಷಿ ಆಗ್ತದೆ. ಈ ಕಡೆ ತಟ್ಟೆನ ಇಟ್ಟಿದ್ದೆ ಅತ್ತೆ ಮಾವನ ಪಾದ ತೊಳಿರಿ ಅಂತ ಹೇಳ್ತಾಳೆ ಭಾಗ್ಯ. ಹಾಗೆ ಅಪ್ಪ ಅಮ್ಮನ ಪಾದ ಕೂಡ ತಾಂಡವ್ ತೊಳಿತಾರೆ. ತೊಳೆದ ನಂತರ ಈ ಕಡೆ ಅವರೇ ಮಂಗಳಾರತಿ ಮಾಡಿ ಅಪ್ಪ ಅಮ್ಮ ಮಕ್ಕಳನ್ನ ಹೊರೆ ಒಳಗಡೆ ಕರ್ಕೋಬೇಕು ಅಂತ ಕೂಡ ಭಾಗ್ಯ ಹೇಳ್ತಾಳೆ. ಹಾಗಾಗಿ ತಾಂಡವೇ ಮಂಗಳಾರತಿ ಮಾಡಿ ಅಪ್ಪ ಅಮ್ಮ ಮಕ್ಕಳನ್ನ ಒಳಗೆ ಕರ್ಕೋತಾ ಇದ್ರೆ ಆ ಕಡೆ ಹೊರಗಡೆಯಿಂದ ಶ್ರೇಷ್ಠ ಮೆಟ್ಲು ಹತ್ಕೊಂಡು ಬಂದಿದ್ದೆ, ನೋಡ್ತಿದ್ದಾಳೆ, ಇಲ್ಲ ನಿಮ್ಮನ್ನು ಯಾರನ್ನೂ ಕೂಡ ಸುಮ್ಮನೆ ಬಿಡುವುದಿಲ್ಲ, ಇಷ್ಟು ದಿನ ಇದ್ದಿದ್ದೆ ಬೇರೆ, ಇನ್ನು ಮುಂದೆ ಆಟ ಶುರುವಾಗುತ್ತೆ ಅಂತ ಹೇಳಿ ರಬ್ಬಲ್ ಆಗ್ತಿದ್ದಾಳೆ. ಫೈನಲಿ ಭಾಗ್ಯ ಹೊಸ ಭಾಗ್ಯ ಹೊಸ ಅಧ್ಯಾಯವನ್ನು ಶುರು ಮಾಡಿದ್ರು. ಜೊತೆಗೆ ಆ ಕಡೆ ಶ್ರೇಷ್ಠ ಶತ್ರುತ್ವವನ್ನು ಕೂಡ ಕಟ್ಕೊಂಡ್ರು. ಈ ಕಡೆ ಶ್ರೇಷ್ಠ ನೀನು ತಾಂಡವ್ ಬೀದಿಗೇನೋ ದಬ್ದ, ಆ ಕಡೆ ಬೀದಿಗೆ ಬಿದ್ದ ಶ್ರೇಷ್ಠಗೆ ಮನೆ ಇದೆಯಾ? ಅವಳು ತನ್ನ ಮನೆಗೆ ಹೋದರೆ ಅಲ್ಲಿ ಮನೆ ಇರತ್ತಾ? ಆಲ್ರೆಡಿ ಅಜ್ಜಿ ತಾತ ಅಡ್ವಾನ್ಸಾಗಿ ರೆಡಿ ಮಾಡ್ಕೊಂಡು ಕೂತಿದ್ದಾರೆ. ಇನ್ನು ಅವರು ಶ್ರೇಷ್ಠನ ಅಲ್ಲಿರೋಗಿ ಬಿಡ್ತಾರೆ, ಅಲ್ಲಿಂದನೂ ಗೇಟ್ ಪಾಸ್. ಹಾಗಿದ್ರೆ ಶ್ರೇಷ್ಠ ಎಲ್ಲಿ ಹೋಗ್ಬೋದು, ಎಲ್ಲಿ ಹೋಗ್ತಾಳೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡಿ.